ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಅಂತ ಅಂದರೆ, ದಾಂಡೇಲಿಯಿಂದ ಒಂದು ಎರಡು ಮೂರು ಕಿಲೋಮೀಟ್ರಲ್ಲಿ ಮೌಳಂಗಿ ಅಂತೇಳಿ ಒಂದು ಇಕೋ ಪಾರ್ಕ್ ಇದೆ. ಇಕೋ ಪಾರ್ಕಿಗೆ ನಾನು ನನ್ನ ಫ್ಯಾಮಿಲಿ ಎಲ್ಲ ಸೇರಿ ಬಂದಿದ್ದೀವಿ. ಬನ್ನಿ, ನಿಮಗೆ ತೋರಿಸ್ತೀನಿ ಮೌಳಂಗಿ ಇಕೋ ಪಾರ್ಕ್ ಯಾವ ಥರ ಇದೆ ಅಂತೇಳಿ.
ಆನ್ಸ್ ರೆಸಾರ್ಟ್ ಪಕ್ಕದಲ್ಲೇ ಮೌಳಂಗಿ ಇಕೋ ಪಾರ್ಕ್ ಇದೆ. ಮೌಳಂಗಿ ಕ್ರಾಸಿಂದ ಮೌಳಂಗಿ ಇಕೋ ಪಾರ್ಕಿಗೆ ಮೂರುವರೆ ಕಿಲೋಮೀಟರ್ ಆಗುತ್ತೆ. ದಾಂಡೇಲಿಯಿಂದ ಎಂಟೂವರೆ ಕಿಲೋಮೀಟರ್ ಆಗುತ್ತೆ. ನೀವು ಹಳಿಯಾಳಿಂದ ಬರ್ತೀರಿ ಅಂದರೆ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ, ಆಯಿತಾ? ದಾಂಡೇಲಿಗೆ ಬಂದಾಗ ನೀವು ತಪ್ಪದೇ ಈ ಮೌಳಂಗಿ ಇಕೋ ಪಾರ್ಕಿಗೆ ಬನ್ನಿ. ಇಲ್ಲಿ ಸುತ್ತಲೂ ಕೂಡ ಮರಗಳಿಂದ ಕೂಡಿದೆ. ಹಾಗೆಯೇ ಕೆಳಗಡೆ ಕಾಳಿ ನದಿ ಕೂಡ ಹರಿತಾ ಇದೆ. ಇದು ಮೌಳಂಗಿ ಇಕೋ ಪಾರ್ಕಿನ ಎಂಟ್ರೆನ್ಸ್ ಈ ಥರ ಇದೆ. ನಿಮ್ಮ ವೆಹಿಕಲ್ಸ್ಗಳನ್ನ ಪಾರ್ಕಿಂಗ್ ಮಾಡಲಿಕ್ಕೂ ಕೂಡ ತುಂಬ ದೊಡ್ಡದಾಗಿರುವಂತಹ ಜಾಗ ಇದೆ ಸುತ್ತಲೂ ಕೂಡ. ಮೌಳಂಗಿ ಇಕೋ ಪಾರ್ಕಿನ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆ ತನಕ. ಸಂಜೆ ಐದು ಗಂಟೆಯ ನಂತರ ನೀವೇನಾದ್ರು ಈ ಪಾರ್ಕಿಗೆ ಬಂದರೆ ನಿಮಗೆ ಎಂಟ್ರಿ ಕೊಡೋದಿಲ್ಲ. ಈ ಬೋರ್ಡ್ ಇದೆಯಲ್ಲ, ಇದರಲ್ಲಿ ನಿಮಗೆ ಮೌಳಂಗಿಯಿಂದ ನಿಮಗೆ ಪ್ರೇಕ್ಷಣೀಯ ಸ್ಥಳಗಳು ಯಾವ್ದ್ಯಾವುದು ಹತ್ತಿರದಲ್ಲಿ ಇದೆ ವಿತ್ ಕಿಲೋಮೀಟ್ರ್ ಇದನ್ನು ನಿಮಗೆ ಕೊಟ್ಟಿದ್ದಾರೆ. ನೀವು ಇದನ್ನ ಕೂಡ ಚೆಕ್ ಮಾಡ್ಕೊಬೋದು. ಐದು ವರ್ಷಕ್ಕಿಂತ ಕೆಳಗಿರುವಂತಹ ಮಕ್ಕಳಿಗೆ ಇಲ್ಲಿ ಎಂಟ್ರೆನ್ಸ್ ಫೀಸ್ ಇರೋದಿಲ್ಲ. ಐದು ವರ್ಷ ಮೇಲ್ಪಟ್ಟವರಿಗೆ ಮೂವತ್ತು ರೂಪಾಯಿ, ಅಂದರೆ ಒಬ್ಬರಿಗೆ ಮೂವತ್ತು ರೂಪಾಯಿ ಇರುತ್ತೆ. ಹಾಗೆಯೇ ನೀವು ಇಲ್ಲಿ ಬೈಕೆಲ್ಲ ಪಾರ್ಕಿಂಗ್ ಮಾಡ್ತೀರಿ ಅಂತ ಅಂದರೆ ಬೈಕಿಗೆ ಹತ್ತು ರೂಪಾಯಿ, ಕಾರು, ಜೀಪು, ಓಮಿನಿ ಅಂಥದಕ್ಕೆಲ್ಲ ಇಪ್ಪತ್ತು ರೂಪಾಯಿ. ಹಾಗೆಯೇ ನೀವೇನಾದರೂ ಮಿನಿ ಬಸ್ನ ಮಾಡ್ಕೊಂಡು ಬಂದಿದ್ದೀರಿ ಅಂತ ಅಂದರೆ ನೀವು ಫಿಫ್ಟಿ ರುಪೀಸ್ನ ಎಂಟ್ರೆನ್ಸ್ ಫೀಸಾಗಿ ಇಲ್ಲಿ ಕೊಡಬೇಕಾಗತ್ತೆ. ಮತ್ತು ಇಲ್ಲಿ ಮೌಳಂಗಿ ಇಕೋ ಪಾರ್ಕಲ್ಲಿ ನೀವು ಕುಕ್ಕಿಂಗ್ ಎಲ್ಲ ಮಾಡ್ಕೊಂಡು ತಿನ್ಬೋದು, ಅದೆಲ್ಲ ನಿಮಗೆ ಅಲೋ ಇಲ್ಲ. ಬೇಕಾದರೆ ನೀವು ಅಡುಗೆನ ತೊಗೊಂಬಂದು ಇಲ್ಲೇ ಊಟ ಮಾಡ್ಬೋದು, ಆದರೆ ಇಲ್ಲಿ ಕುಕ್ಕಿಂಗ್ ಎಲ್ಲ ಮಾಡಲಿಕ್ಕೆ ಅವಕಾಶ ಇರಲ್ಲ. ನಿಮಗೆ ಇಲ್ಲಿ ಊಟ ಮಾಡಲಿಕ್ಕೆ ಕ್ಯಾಂಟೀನ್ ವ್ಯವಸ್ಥೆ ಕೂಡ ಇದೆ, ನಿಮ್ಮ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಟೀ ಅಂಗಡಿ ಕೂಡ ಇದೆ, ಕೂಲ್ ಡ್ರಿಂಕ್ಸ್ ಕೂಡ ನಿಮಗೆ ಸಿಗುತ್ತೆ. ಬಟ್ ಅದರ ಅಮೌಂಟ್ನ ನಾನು ವಿಚಾರಿಸಿಲ್ಲ, ಯಾಕಂದರೆ ನಾನು ಮನೆಯಿಂದ ಅಡುಗೆನ ಕಟ್ಕೊಂಡ್ಬಂದಿದ್ದೆ.
ಕಾಳಿ ನದಿಯ ದಡದಲ್ಲಿ ಈ ಮೌಳಂಗಿ ಇಕೋ ಪಾರ್ಕ್ ಇದೆ. ಕೆಳಗಡೆ ರಿವರ್ ಹರಿಯುತ್ತೆ, ಮೇಲ್ಗಡೆ ನಿಮಗೆ ಇಕೋ ಪಾರ್ಕ್ ಇದೆ. ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಆ, ಮತ್ತೆ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುವಂತಹ ಬೆಸ್ಟ್ ಪ್ಲೇಸ್.
ನಿಮಗಿಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೀವು ಬೇಕಾದರೆ ಊಟ ತಿಂಡಿಗಳನ್ನು ಮಾಡ್ಬೋದು. ಆದರೆ ತುಂಬ ಕಸಗಳನ್ನೆಲ್ಲ ಹರಡಬೇಡಿ. ಡಸ್ಟ್ಬಿನ್ ಇಟ್ಟಿದ್ದಾರೆ ಇಲ್ಲಿ ಕಸಗಳನ್ನ ಹಾಕಲಿಕ್ಕೆ. ಪ್ಲಾಸ್ಟಿಕ್ ಲೋಟಗಳು, ತಟ್ಟೆಗಳು ನೀವೇನು ತಂದರೂ ಕೂಡ ವೇಸ್ಟ್ ಥಿಂಗ್ಸನ್ನು ಅಲ್ಲಿ ನೀವು ಡಸ್ಟ್ಬಿನಲ್ಲಿ ಹಾಕ್ಬೋದು.
ಚಿಕ್ಕ ಚಿಕ್ಕ ಮಕ್ಕಳಿಗೆ ಆಟ ಆಡಲಿಕ್ಕೆ ಇಲ್ಲಿ ತುಂಬ ಖುಷಿ ಆಗುತ್ತೆ. ಯಾಕಂತ ಅಂದರೆ ಜಾರಬಂಡೆ ಇದೆ, ತುಂಬ ಜೋಕಾಲಿಗಳಿದೆ, ಸೀಸಾ ಇದೆ. ಓಕೆನಾ, ಮಕ್ಕಳಿಗೆ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ. ಇವಾಗ ನಾನು ನಿಮಗೆ ಕಾಳಿ ರಿವರ್ನ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ನದಿಯೇ ಮಹಾಕಾಳಿ ನದಿ. ತುಂಬ ದೊಡ್ಡದಾಗಿದೆ, ಅಗಲವಾಗಿದೆ, ನೀರು ಕೂಡ ತುಂಬ ಫ್ರೆಶ್ ಆಗಿ ಸ್ವೀಟಾಗಿ ಇರುತ್ತೆ ಇಲ್ಲಿ. ನೀವಿಲ್ಲಿ ಒಂದ್ಸಲ ಬಂದಾಗ ನೋಡಿದರೆ ಅಂದರೆ ನಿಮ್ಗೆ ಎಲ್ಲಿ ನೋಡಿದ್ರು ಕೂಡ ದೊಡ್ಡ ದೊಡ್ಡ ಕಲ್ಲುಗಳು, ಬೆಟ್ಟ ಗುಡ್ಡ ಇದೇ ನಿಮಗೆ ಕಣ್ಣಿಗೆ ಕಾಣುತ್ತೆ. ಟ್ರೆಕ್ಕಿಂಗ್ ಮಾಡೋರಿಗೆ ತುಂಬ ಒಳ್ಳೆ ಬೆಸ್ಟ್ ಪ್ಲೇಸ್ ಇದು. ನೀವು ಇಲ್ಲಿ ಟ್ರೆಕ್ಕಿಂಗ್ ಕೂಡ ಮಾಡ್ಬೋದು. ಹಾಗೆಯೇ ರಾಕ್ ಕ್ಲೈಂಬಿಂಗ್ ಮಾಡೋಕ್ಕೆ ಇಷ್ಟ ಇರುತ್ತಲ್ಲ ಕೆಲವರಿಗೆ, ಇಲ್ಲಿ ನೀವು ಬಂದು ಮಾಡ್ಬೋದು. ಅಡ್ವೆಂಚರ್ ಎಲ್ಲ ಮಾಡಲಿಕ್ಕೆ ಒಳ್ಳೆ ತುಂಬ ಸೂಪರ್ ಆಗಿರುವಂತಹ ಪ್ಲೇಸ್ ಇದು. ಇವತ್ತು ನೀರು ತುಂಬ ಬಿಟ್ಟಿದ್ದಾರೆ ಅನ್ಸುತ್ತೆ, ಹಾಗಾಗಿ ನಿಮಗೆ ಮಧ್ಯೆ ಮಧ್ಯ ಕಲ್ಲುಗಳು ಕಾಣಿಸ್ತಾ ಇಲ್ಲ. ಕೆಲವೊಂದು ಸಲ ನೀರು ಕಮ್ಮಿ ಬಿಟ್ಟಿರ್ತಾರೆ, ಸೆಳವು ಅಷ್ಟಿರೋದಿಲ್ಲ, ಆವಾಗ ಮಧ್ಯೆ ನಿಮಗೆ ಕಲ್ಲುಗಳು ಕಾಣುತ್ತೆ. ನಾನು ಈ ಕಡೆ ನಾರ್ತ್ ಕರ್ನಾಟಕದ ಕಡೆ ಏನಾದ್ರು ವಿಡಿಯೋಸ್ನ ಹಾಕಿದೆ ಅಂದರೆ ಏನು ಕೇಳ್ತಾರೆ ಗೊತ್ತಾ, ರಿವರ್ ರಾಫ್ಟಿಂಗ್ ಹೋಗ್ಬೋದಾ ನಿಮ್ಮ ಕಾಳಿ ನದೀಲಿ, ಇವತ್ತೇ ನಾವು ಬಂದ್ವಿ ಅಂದರೆ ನಮಗೆ ಹೋಗಲಿಕ್ಕೆ ಸಿಗತ್ತಾ, ಆ ಥರ ಎಲ್ಲ ಕಾಮೆಂಟ್ ಮಾಡಿದರು. ಹೋಗ್ಬೋದು ನೀವು, ಯಾಕಂದರೆ ನಿಮಗೆ ಒಂದ್ಸಲ ನೀವು ದಾಂಡೇಲಿಗೆ ಎಂಟರ್ ಆದರೆ ಅಂದರೆ ನಿಮಗೆ ಬೇಕಾದಷ್ಟು ರೆಸಾರ್ಟ್ಗಳು ಸಿಗತ್ತೆ. ನಾನು ಪ್ರಿಫರ್ ಮಾಡೋದಂದರೆ ಇಲ್ಲೇ ಮೌಳಂಗಿ ಇಕೋ ಪಾರ್ಕ್ ಪಕ್ಕನೇ ಅಂಶ್ ರೆಸಾರ್ಟ್ ಇದೆ. ನೀವು ಅಲ್ಲಿ ಹೋಗಿ ಆನ್ಲೈನ್ ಬುಕ್ಕಿಂಗ್ ಮಾಡಿಕೊಂಡು ತತ್ಕ್ಷಣವೇ ನೀವು ರಿವರ್ ರಾಫ್ಟಿಂಗ್ನ ಮಾಡ್ಬೋದು. ಓಕೆನಾ? ನೀವೇನಾದರೂ ರಿವರ್ ರಾಫ್ಟಿಂಗಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ರೆ ನಮ್ಮ ದಾಂಡೇಲಿಗೆ ಬನ್ನಿ. ಕಾಳಿ ನದಿ ಇದೆಯಲ್ಲ, ಇಲ್ಲಿ ರಿವರ್ ರಾಫ್ಟಿಂಗ್ ಮಾಡಿದ್ರಿ ಅಂದರೆ ನೀವು ಎಷ್ಟು ಅಮೌಂಟ್ ಹಾಕಿರ್ತೀರಲ್ಲ ಅದರದ್ದು ನಿಮಗೆ ಡಬಲ್ ಮಜಾ ಸಿಕ್ಕೇ ಸಿಗತ್ತೆ. ನೀವು ಆನ್ಲೈನ್ ಬುಕ್ಕಿಂಗ್ ಎಲ್ಲ ಮಾಡಬೇಕಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲೇ ನಾನು ಅಂಶ್ ರೆಸಾರ್ಟ್ ಅಂತ ಹೇಳಿ ಒಂದು ವೀಡಿಯೋನ ಹಾಕಿದ್ದೀನಿ, ಓಕೆನಾ, ರೆಸಾರ್ಟಿಂದು. ಅದರಲ್ಲಿ ಒಂದಿಷ್ಟು ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಹಾಕಿದ್ದೀನಿ, ಅದರಲ್ಲೇ ನೀವು ಬುಕ್ಕಿಂಗ್ ಮಾಡ್ಕೊಂಡು ಬರ್ಬೋದು, ಆಯಿತಾ. ಪಿಕ್ನಿಕ್ಕಿಗೆ ಮಕ್ಕಳನ್ನ ಕರ್ಕೊಂಬರ್ಲಿಕ್ಕೆ ಅಥವಾ ಫ್ಯಾಮಿಲಿ ಜೊತೆಗೆ ಎಂಜಾಯ್ಮೆಂಟ್ ಮಾಡಲಿಕ್ಕೆ ಇದು ತುಂಬ ಸುಂದರವಾಗಿರುವಂಥ ಪ್ಲೇಸಸ್. ಹಾಗೆಯೇ ನೀವು ಬೇರೆ ಬೇರೆ ಜಾತಿಯ ಮರಗಳನ್ನು, ಸಸ್ಯಗಳನ್ನು, ಪ್ರಾಣಿ ಪಕ್ಷಿಗಳನ್ನು ನೀವು ದಾಂಡೇಲಿಯಲ್ಲಿ ನೋಡ್ಬೋದು. ನೇಚರ್ ಅಥವಾ ಪರಿಸರ ಯಾರಿಗೆ ತುಂಬ ಇಷ್ಟ ಆಗತ್ತಲ್ಲ ಅವ್ರಿಗೆ ಮಾತ್ರ ತುಂಬ ಒಳ್ಳೆ ಜಾಗ ಇದು.
ಈ ವಿಡಿಯೋನ ನೋಡಿ ನೀವು ಇಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ಪ್ಲೀಸ್ ಟೈಮಿಂಗ್ನ ಮಾತ್ರ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಯಾಕಂತಂದರೆ ಟೈಮಿಂಗ್ ಆದಮೇಲೆ ಐದು ಗಂಟೆ ಆದಮೇಲೆ ನೀವು ಬಂದ್ರಿ ಅಂದರೆ ನಿಮಗೆ ಇಲ್ಲಿ ಎಂಟ್ರಿ ಕೊಡೋದಿಲ್ಲ. ಹಾಗಾಗಿ ಆದಷ್ಟು ನೀವು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದು ಐದು ಗಂಟೆ ತನಕ ಇದ್ದು ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು. ನೀವು ನಿಮ್ಮ ಜೊತೆ ತಂದಿರುವಂತಹ ಫುಡ್ಡಿನ ಬ್ಯಾಗ್ ಇರ್ಬೋದು ಅಥವಾ ನಿಮ್ಮ ಪರ್ಸ್ನಲ್ ಥಿಂಗ್ಸಿನ ಬ್ಯಾಗ್ಸ್ ಎಲ್ಲ ಇರುತ್ತಲ್ಲ, ಅದನ್ನ ಒಂದು ಸೇಫ್ಟಿ ಜಾಗದಲ್ಲಿ ಇಟ್ಟೋಗಿ. ಯಾಕಂತಂದರೆ ಸುತ್ತಲೂ ಮಂಗಗಳೇ ಇದೆ. ಸ್ವಲ್ಪ ಅದಕ್ಕೇನಾರ ನೀವು ಫುಡ್ ತಂದಿದ್ದೀರಿ ಅಂತ ಸ್ಮೆಲ್ ಗೊತ್ತಾಯ್ತಂದರೆ ಬಿಡೋದೇ ಇಲ್ಲ, ಎಲ್ಲ ಕಿತ್ತಾಡ್ಬಿಡ್ತಾವೆ. ಇಲ್ಲಿ ಎಲ್ಲರೂ ಫೋಟೋಶೂಟ್ ಮಾಡಿಸ್ಕೊತಾ ಇದ್ರು. ಸೊ ಹಾಗಾಗಿ ನಾನು ಇದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದಾಗ ತಪ್ಪದೆ ನೋಡಿ ಈ ಸ್ಪಾಟನ್ನು, ಓಕೆನಾ? ಇವಾಗ ಕಾಳಿ ನದಿ ದಡದಲ್ಲಿ ಏನೇನೆಲ್ಲ ಆಟ ಸಾಮಾನುಗಳನ್ನ ಇಟ್ಟಿದ್ದಾರೆ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಜಸ್ಟ್ ಎನ್ಕ್ವೈರಿ ಮಾಡಿದ್ದೆ, ಫಾಸ್ಟ್ ಫುಡ್ ಅಷ್ಟೇ ಸಿಗತ್ತಂತೆ ಇಲ್ಲಿ. ಸೊ ಹಾಗಾಗಿ ನೀವು ಮನೆಯಿಂದನೇ ಊಟ ಅಥವಾ ಆಹಾರಗಳನ್ನ ತರೋದು ತುಂಬ ಉತ್ತಮ ಅನಿಸುತ್ತೆ. ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ರಿ ಅಂದರೆ ನೀವು ಅರ್ಲಿ ಮಾರ್ನಿಂಗ್ ಬೇಗ ಬಂದ್ಬಿಡಿ. ಯಾಕಂತಂದರೆ ನೀವು ಎರಡು ಗಂಟೆ ತನಕ ನೀರಲ್ಲಿ ಆಟ ಆಡಿದ್ರೂ ಮಕ್ಕಳಿಗೆ ಆಟ ಆಡಲಿಕ್ಕೆ ಮತ್ತೆ ಸಮಯ ಸಿಗತ್ತೆ. ನೀವು ಬರೋದೇ ಲೇಟಾಗಿ ಬಂದು ನೀರಲ್ಲಿ ಆಟ ಆಡೋದು ಮನಸ್ಸು ತುಂಬೋದಿಲ್ಲ. ನೆಕ್ಸ್ಟ್ ಮಕ್ಕಳಿಗೂ ಕೂಡ ಆಟ ಆಡಿಸ್ಲಿಕ್ಕೆ ಸರಿಯಾಗಿ ಆಗೋದಿಲ್ಲ. ಇಲ್ಲಿ ಬೇಲಿ ಹಾಕಿ ಎರಡು ಆ್ಯಕ್ಟಿವಿಟೀಸ್ ಇಟ್ಟಿದ್ದಾರೆ ಮಕ್ಕಳಿಗೆ ಆಟ ಆಡಲಿಕ್ಕೆ. ನೀವಿಲ್ಲಿ ಮಕ್ಕಳನ್ನ ಆಟ ಆಡಿಸ್ತೀರಿ ಅಂದರೆ ಟೈಮಿಂಗ್ ಇದೆ, ಓಕೆನಾ? ಟ್ವೆಂಟಿ ಮಿನಿಟ್ಸ್ ಹಾಗೆ ಟೆನ್ ಮಿನಿಟ್ಸ್ ಅಂತೇಳಿ. ಇದಕ್ಕೆ ಎಂಟ್ರೆನ್ಸ್ ಫೀಸ್ ಬಂದುಬಿಟ್ಟು ಇಪ್ಪತ್ತು ರೂಪಾಯಿ ಆಗಿದೆ. ಚಿಕ್ಕ ಮಕ್ಕಳನ್ನ ಕರ್ಕೊಬಂದಾಗ ಮುದ್ದಾಮ್ ಮಕ್ಳ ಕಡೆ ಆಟ ಆಡಿಸಿ, ಇದೆಲ್ಲ ಮನಸ್ಸಿಗೆ ಅವರಿಗೂ ಕೂಡ ತುಂಬ ಖುಷಿ ಅನಿಸುತ್ತೆ. ಭಾಳ ಅರ್ಜೆಂಟಲ್ಲಿ ಬಂದು ಹಾಗೆ ಹೋಗಬೇಡಿ, ಆಟ ಆಡುವಂತಹ ನೋಡೋಂಥ ಪ್ಲೇಸ್ಗಳು ತುಂಬ ಇದೆ, ಓಕೆನಾ? ನನ್ನ ಮೂರು ಮಕ್ಕಳು ಕೂಡ ತುಂಬ ಎಂಜಾಯ್ಮೆಂಟ್ ಮಾಡಿದರು ಇಲ್ಲಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಖುಷಿಯಿಂದ ಎಲ್ಲ ಥರದ ಆಟಗಳನ್ನು ಮಕ್ಕಳು ಆಡಿದರು ಇಲ್ಲಿ. ಇವತ್ತು ನಾನು ಕೊಡ್ತಾ ಇರುವಂತಹ ಕಂಟೆಂಟ್ ನಿಮಗೆ ಎಲ್ರಿಗೂ ಇಷ್ಟ ಆಗ್ತಾ ಇದ್ದರೆ ಫಸ್ಟಿಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ವಿಡಿಯೋ ನೋಡಿದ್ರಲ್ಲ, ಮೌಳಂಗಿ ಇಕೋ ಪಾರ್ಕ್ ಯಾವ ಥರ ಅನಿಸ್ತು ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಎಲ್ಲರಿಗೂ ಕೂಡ ಫುಲ್ ಎಂಟರ್ಟೈನ್ಮೆಂಟ್ ಹಾಗೆ ಖುಷಿ, ಅದೇ ಥರ ನಿಮಗೆ ಮನಸ್ಸಿಗೆ ರಿಲ್ಯಾಕ್ಸ್ ಕೂಡ ಅನಿಸುತ್ತೆ ಫ್ಯಾಮಿಲಿ ಜೊತೆ ಬಂದರೆ ಅಂದರೆ. ಹಾಗಾಗಿ ನಾನು ನಿಮಗೆ ಸ್ಪೆಷಲಾಗಿ ಈ ವಿಡಿಯೋನ ಡೀಟೇಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ಎಲ್ಲರಿಗೂ ತುಂಬ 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 ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಲೈಕ್, ಶೇರ್, ಕಾಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನನ್ನ ಚಾನಲಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you all.
ಇಲ್ಲಿ ನೋಡಿ, ಇಲ್ಲಿ ಚೀನಾ. ಪ್ರೀತಮ್.